ಕದ್ದಿರುವ ಬೈಕ್ ರೈಡ್ ಮಾಡಲು ಕೊಡದ ಹಿನ್ನೆಲೆ ಸ್ನೇಹಿತನಿಗೆ ಚಾಕು ಇರಿತ. ಚೋರ್ ಗೆಳೆಯರು ಕಳ್ಳತನ ಮಾಡಿಕೊಂಡು ಬರುವಾಗಲೇ ಕಿರಿಕ್. ಹೊಸ ಬೈಕ್ಗಾಗಿ ಕಳ್ಳರ ನಡುವೆ ನಡೆಯಿತು ಪೈಪೋಟಿ. ಕದ್ದ ಹೊಸ ಬೈಕ್ ರೈಡ್ಗೆ ಕೇಳಿದ ಆರೋಪಿ ಸಾದಿಕ್. ಈ ವೇಳೆ ಹೊಸ ಬೈಕ್ ನೀಡದೆ ವೇಗವಾಗಿ ರೈಡ್ ಮಾಡಿಕೊಂಡು ಬಂದ ಸೈಯದ್ ನಿಜಾಮ್. ವೇಗವಾಗಿ ಹೋದ ಸೈಯದ್ನ ಫಾಲೋ ಮಾಡಿಕೊಂಡು ಬಂದ ಸಾದಿಕ್. ವೇಗವಾಗಿ ಫಾಲೋ ಮಾಡುವಾಗ ಬ್ಯಾಲೆನ್ಸ್ ತಪ್ಪಿ ಬಿದ್ದ ಸಾದಿಕ್. ಈ ವೇಳೆ ಸಹಾಯಕ್ಕೆ ಮುಂದಾಗಿದ್ದ ಸೈಯದ್ ನಿಜಾಮ್. ಸಹಾಯಕ್ಕೆ ಬಂದ ಸೈಯದ್ಗೆ ಏಕಾಏಕಿ ಚಾಕುವಿನಿಂದ ಇರಿದ ಸಾದಿಕ್. ಸೈಯದ್ ನಿಜಾಮ್ಗೆ ಚುಚ್ಚಿ ಹಲ್ಲೆ ಮಾಡಿದ ಆರೋಪಿ ಸಾದಿಕ್ ಅಲಿಯಾಸ್ ಸಂಗು. ಸಾದಿಕ್ ಹಾಗೂ ಸೈಯದ್ ನಾಜಿಮ್ ರಾಮನಗರ ಜೈಲಿನಲ್ಲಿ ಇದ್ದಾಗ ಸ್ನೇಹಿತರಾಗಿದ್ರು. ಸೈಯದ್ಗೆ ಬೇಲ್ ಪಡೆದುಕೊಳ್ಳಲು ಸಹಾಯ ಮಾಡಿದ್ದ ಆರೋಪಿ ಸಾದಿಕ್. ಇಬ್ಬರು ಹೊರಬಂದ ಬಳಿಕ ಓಲಾ ಉಬರ್ ಮಾಡಿಕೊಂಡು ಆರೋಪಿಯ ಅಕ್ಕನ ಮನೆಗೆ ಹೊರಟಿದ್ದ ಸ್ನೇಹಿತರು. ಆರೋಪಿಯ ಅಕ್ಕನ ಮಗ ಸಾದಿಕ್ ನಿಜಾಮ್ ಮೂರು ಜನ ಗೋರಿಪಾಳ್ಯದಲ್ಲಿ ಜಾಲಿ ಟ್ರಿಪ್ ಮಾಡಿದ್ರು. ಬರುವಾಗ ಹಳೆಯ ಹೊಸ ಎನ್ಎಸ್ ಪಲ್ಸರ್ ಬೈಕ್ ಕದ್ದ ಸಾದಿಕ್ ಸೈಯದ್ ನಾಜಿಮ್. ಹೊಸ ಬೈಕ್ ಓಡಿಸಿಕೊಂಡು ಬರ್ತಾ ಇದ್ದ ಸೈಯದ್ ನಾಜಿಮ್ ಮತ್ತು ಸಾದಿಕ್ ನಡುವೆ ಬೈಕ್ಗಾಗಿ ಕಿರಿಕ್. ಸಹಾಯಕ್ಕೆ ಧಾವಿಸಿದ ಸ್ನೇಹಿತನ ಸೈಯದ್ ನಾಜಿಮ್ಗೆ ಚುಚ್ಚಿ ಹಲ್ಲೆ ಮಾಡಿದ್ದಾನೆ. ಗಾಯಾಳು ಕೆಂಗೇರಿ ಆಸ್ಪತ್ರೆಗೆ ಬಂದು ಚಿಕಿತ್ಸೆ ಪಡೆದು ನಂತರ ಬೌರಿಂಗ್ ಆಸ್ಪತ್ರೆಗೆ ದಾಖಲು. ಶಿವಾಜಿನಗರ ಠಾಣೆಯಲ್ಲಿ ಪ್ರಕರಣ ದಾಖಲು. ಸದ್ಯ ಪ್ರಕರಣ ಸಂಬಂಧ ಆರೋಪಿ ಸಾದಿಕ್ ಬಂಧನ.
ಅಲ್ಲಿ ಪರಿಚಯ ಇದ್ದು ಅಣ್ಣ ನನಗೆ.
ಹಾಂ.
ಆದ್ರೂ ಆಚೆ ಸಿಕ್ಕಿದೆ, ಆಚೆ ಬಂದಿದೆ ಅಂತ ಅಂದ್ರು.
ಹಾಂ.
ಬಾ ಮಾತಾಡೋಣ ಅಂತ ಕರ್ತೀನಿ ನನಗೆ.
ಹಾಂ.
ಈ ಥರ ಹೊಡೆದಿದೆ ಸರ್.
ಎಲ್ಲಿ ಕರ್ಕೊಂಡು ಹೋಗಿದ್ದ ನಿನ್ನನ್ನು?
ಗೋರಿಪಾಳ್ಯಗೆ.
ಹಾಂ, ಎಂತ್ರಲ್ಲಿ ಹೋದ್ರಿ?
ಊಬರಲ್ಲಿ.
ಓಕೆ.
ಅಲ್ಲಿ ಒಂದು ಬೈಕ್ ಇತ್ತು.
ಹಾಂ.
ಎನ್ ಎಸ್.
ಹಾಂ.
ಮತ್ತೆ ಒಂದು ಇನ್ನೊಂದು ಎನ್ ಎಸ್ ಇತ್ತು.
ಹಾಂ.
ಅದೇ ಓಡಿಸ್ಕೊಂಡು ಬರ್ತಾ ಇತ್ತು. ನಿಲ್ಸು ನಿಲ್ಸು ಅಂದ, ನಾನು ನಿಲ್ಸಿಲ್ಲ.
ಹ್ಞೂ.
ಆಮೇಲೆ ಅವ್ನು ಹೊಡ್ದ ನನಗೆ.
ಹಾಂ, ಅಲ್ಲ, ಗಾಡಿ ಏನೋ ತೊಗೊಂಡು ಬರೋವಾಗ ಏನೋ ಹೊಡೆದ್ರ ಅಂತ ಹೇಳಿರಲ್ಲ?
ಅವರೇ ಕರ್ಕೊಂಡು ಹೋಗಿದ್ದಿ, ಹೊಡೆದ್ರು ನನಗೆ.
ಹಾಂ. ಹಾಂ, ಹೆಂಗೆ ಪರಿ
ಏನಕ್ಕೆ ಹೊಡೆದ್ರು ಗೊತ್ತಿಲ್ಲ.
ಹೆಂಗೆ ಪರಿಚಯ ನಿಮ್ಗೂ ಅವ್ರಿಗೆ?
ಜೇಸಿಂದ ಪರಿಚಯ ಸರ್.
ಹಾಂ.
ಅಲ್ಲಿ ಪರಿಚಯ ಇದ್ದು ಅಣ್ಣ ನನಗೆ.
ಹಾಂ.
ಆದ್ರೂ ಆಚೆ ಸಿಕ್ಕಿದೆ, ಆಚೆ ಬಂದಿದೆ ಅಂತ ಅಂದ್ರು.
ಹಾಂ.
ಬಾ ಮಾತಾಡೋಣ ಅಂತ ಕರ್ತೀನಿ ನನಗೆ.
ಹಾಂ.
ಈ ಥರ ಹೊಡೆದಿದೆ ಸರ್.
ಎಲ್ಲಿ ಕರ್ಕೊಂಡು ಹೋಗಿದ್ದ ನಿನ್ನನ್ನು?
ಗೋರಿಪಾಳ್ಯಗೆ.
ಹಾಂ, ಎಂತ್ರಲ್ಲಿ ಹೋದ್ರಿ?
ಊಬರಲ್ಲಿ.
ಓಕೆ.
ಅಲ್ಲಿ ಒಂದು ಬೈಕ್ ಇತ್ತು.
ಹಾಂ.
ಎನ್ ಎಸ್.
ಹಾಂ.
ಮತ್ತೆ ಒಂದು ಇನ್ನೊಂದು ಎನ್ ಎಸ್ ಇತ್ತು.
ಹಾಂ.
ಅದೇ ಓಡಿಸ್ಕೊಂಡು ಬರ್ತಾ ಇತ್ತು. ನಿಲ್ಸು ನಿಲ್ಸು ಅಂದ, ನಾನು ನಿಲ್ಸಿಲ್ಲ.
ಹ್ಞೂ.
ಆಮೇಲೆ ಅವ್ನು ಹೊಡ್ದ ನನಗೆ.
ಹಾಂ, ಅಲ್ಲ, ಗಾಡಿ ಏನೋ ತೊಗೊಂಡು ಬರೋವಾಗ ಏನೋ ಹೊಡೆದ್ರ ಅಂತ ಹೇಳಿರಲ್ಲ?
ಅವರೇ ಕರ್ಕೊಂಡು ಹೋಗಿದ್ದಿ, ಹೊಡೆದ್ರು ನಮಗೆ.
ಹಾಂ, ಹೆಂಗೆ ಪರಿ
ಏನಕ್ಕೆ ಹೊಡೆದ್ರು ಗೊತ್ತಿಲ್ಲ.
ಹೆಂಗೆ ಪರಿಚಯ ನಿಮ್ಗೂ ಅವ್ರಿಗೆ?
ಜೇಸಿಂದ ಪರಿಚಯ ಸರ್.
ಕ್ಷಣ ಕ್ಷಣದ ಸುದ್ದಿಗಾಗಿ news eighty one Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.